ನಮಸ್ಕಾರ, welcome to Yo T V Kannada. ಜನವರಿ ಇಪ್ಪತ್ತೆರಡು ಇಡೀ ಭಾರತ ಅಷ್ಟೇ ಅಲ್ಲ, ಈ ಹಿಂದೆ ಇದ್ದ ಇಡೀ ಭರತಖಂಡ ಅಂದರೆ ಹಿಂದೂಸ್ತಾನ್, ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ನೇಪಾಳ, ಹೀಗೆ ಇಡೀ ಭರತಖಂಡವೇ ರಾಮೋತ್ಸವವನ್ನು ಆಚರಣೆ ಮಾಡುವುದಲ್ಲದೆ ಇಡೀ ದಿನ ದೀಪಾವಳಿ ಆಚರಣೆ ಮಾಡಿದ ಕ್ಷಣ ಅದು. ಏಕೆಂದರೆ ಅಯೋಧ್ಯೆಯಲ್ಲಿ ಐನೂರು ವರ್ಷಗಳಿಂದ ಹಿಂದೂಗಳ ದೀರ್ಘ ಹೋರಾಟದ ಫಲವಾಗಿ ಇಂದು ಬಾಲರಾಮನ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇನ್ನು ರಾಮಲಲ್ಲನ ಕೃಷ್ಣಶಿಲೆಯ ಮಂದಸ್ಮಿತವಾದ ಶಿಲೆಗೆ ಜನವರಿ ಇಪ್ಪತ್ತೆರಡರಂದು ಮಧ್ಯಾಹ್ನ ಸರಿಯಾಗಿ ಹನ್ನೆರಡು ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಅಭಿಜಿತ್ ಲಗ್ನದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠೆ ನಡೆಯಿತು. ಇದೇ ಕಳೆದ ಎರಡು ದಿನಗಳ ಹಿಂದೆ ಬಾಲರಾಮನ ಬರೀ ಕೃಷ್ಣಶಿಲೆಯ ಮೂರ್ತಿಯನ್ನು ಅದು ನಮ್ಮ ಕರುನಾಡಿನ ಶಿಲ್ಪಿಯಾದ ಅರುಣ್ ಕುಮಾರ್ ಅವರು ಅಷ್ಟೊಂದು ಸುಂದರವಾಗಿ ಕೆತ್ತಿದ್ದು ಇಡೀ ವಿಶ್ವದ ಗಮನ ಸೆಳೆದಿತು. ಪ್ರಾಣ ಪ್ರತಿಷ್ಠೆ ಬಳಿಕ ರಾಮಲಲ್ಲಾ ಮೂರ್ತಿಯನ್ನು ನೋಡಿದ್ರೆ ಸಾಕ್ಷಾತ್ ರಾಮಾಯಣದ ಪ್ರಭು ಶ್ರೀರಾಮ ಮೂರ್ತಿಯನ್ನೇ ನೋಡಿದಂತೆ ಆಗುತ್ತದೆ. ಅದಕ್ಕೆ ಆ ಕಾರಣ ಆ ಶಿಲ್ಪದಲ್ಲಿರುವ ದೈವಿಕ ಚಮತ್ಕಾರ ಹಾಗೂ ಸಂಪ್ರದಾಯದ ಪ್ರಕಾರ ಬಂಗಾರದ ಆಭರಣಗಳಿಂದ ಅಲಂಕಾರಗೊಂಡ ಮುದ್ದು ಬಾಲರಾಮ. ಹೌದು, ಪ್ರಾಣ ಪ್ರತಿಷ್ಠಾಪನೆ ಬಳಿಕ ಬಾಲರಾಮನ ವಸ್ತ್ರ, ವಜ್ರ ಹಾಗೂ ಚಿನ್ನದಿಂದ ತಯಾರಿಸಲಾದ ಆಭರಣಗಳು ಇದೀಗ ಭಾರಿ ಸುದ್ದಿಯಲ್ಲಿದೆ. ಈ ವಿಷಯ ಕುರಿತು ರಾಮ ಜನ್ಮಭೂಮಿ ತೀರ್ಥ ಕ್ಷೇತ್ರ ಟ್ರಸ್ಟ್ ಇತ್ತೀಚೆಗೆ ಟ್ವಿಟರ್ ವೇದಿಕೆಯಲ್ಲಿ ಆಭರಣಗಳ ರಹಸ್ಯವನ್ನು ಬಹಿರಂಗಪಡಿಸಿದೆ. ಆ ರಹಸ್ಯವನ್ನು ಈಗ ನಾವು ತಿಳಿಯೋಣ. ಏಕೆಂದ್ರೆ ರಾಮ ರಾಜ್ಯದಲ್ಲಿದ್ದ ಆ ವೈಭೋಗದ ಸೊಬಗು ಇದೀಗ ಧರೆಗೆ ಇಳಿದಂತಾಗಿದೆ. ಏಕೆಂದ್ರೆ ಆಧ್ಯಾತ್ಮ ರಾಮಾಯಣ, ವಾಲ್ಮೀಕಿ ರಾಮಾಯಣ, ರಾಮಚರಿತ ಮಾನಸ್ ಮತ್ತು ಆಳವಂದರ ಸ್ತೋತ್ರಗಳನ್ನು ಪರಿಗಣಿಸಿ ಆ ನಂತರವೇ ಬಾಲರಾಮನನ್ನು ಅಲಂಕರಿಸಲು ಆಭರಣಗಳನ್ನು ತಯಾರಿಸಿದ್ದಾರೆ ಎಂದು ಶ್ರೀರಾಮ ಜನ್ಮಭೂಮಿ ತೀರ್ಥ ಕ್ಷೇತ್ರ ಟ್ರಸ್ಟ್ ತಿಳಿಸಿದೆ. ಹಾಗಾದ್ರೆ ಆ ಕುಂದನದಲ್ಲಿ ಮಿಂಚುತ್ತಿರುವ ಆ ರಾಮಲಲ್ಲನ ಆಭರಣ ಎಷ್ಟೊಂದು ಬೆಲೆ ಬಾಳುವುದು ಇರಬೇಕು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಇದೀಗ ayodhya ಮಂದಿರದಲ್ಲಿ ವಿರಾಜಮಾನವಾಗಿರುವ ರಾಮಲಲ್ಲಾಗೆ ತೊಡಿಸಲು ಬನಾರಸಿ ಬಟ್ಟೆಗಳನ್ನು ಬಳಸಲಾಗಿದೆ. ಹಳದಿ ಧೋತಿ ಮತ್ತು ಅಂಗವಸ್ತ್ರವನ್ನು ವಿನ್ಯಾಸ ಮಾಡಲಾಯಿತು. ಈ ಅಂಗವಸ್ತ್ರಗಳ ಮೇಲೆ ಚಿನ್ನದ ಕುಸುರಿ ಕೆಲಸವಿದೆ. ಅದರ ಮೇಲೆ ಶಂಖ, ಪದ್ಮಚಕ್ರ ಮತ್ತು ನವಿಲಿನ ಚಿತ್ರಗಳಿವೆ. ಇದನ್ನು ದೆಹಲಿ ಡಿಸೈನರ್ ಮನೀಶ್ ತ್ರಿಪಾಠಿ ವಿನ್ಯಾಸಗೊಳಿಸಿದ್ದಾರೆ. ಅದರಂತೆ ರಾಮ್ಲಲ್ಲಾ ಕಿರೀಟ, ಮುಕುಟ್ ಎಂದು ಕರೆಯಲ್ಪಡುವ ರಾಮ್ಲಲ್ಲಾ ಅವರ ಕಿರೀಟವನ್ನು ಹಳದಿ ಚಿನ್ನದಿಂದ ವಿನ್ಯಾಸಗೊಳಿಸಲಾಗಿದೆ. ಇದು ಸುಮಾರು ಒಂದು ಪಾಯಿಂಟ್ ಏಳು ಕಿಲೋಗಳಷ್ಟು ತೂಗುತ್ತದೆ. ಹಿಂಭಾಗದಲ್ಲಿರುವ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಹಾಲು ಸುಮಾರು ಅರ್ಧ ಕಿಲೋ ತೂಗುತ್ತದೆ. ಎಪ್ಪತ್ತೈದು ಕ್ಯಾರೆಟ್ ವಜ್ರಗಳು, ನೂರ ಮೂವತ್ತೈದು ಕ್ಯಾರೆಟ್ ಜಾಂಬಿಯನ್ ಪಚ್ಚೆಗಳು ಮತ್ತು ಇನ್ನೂರ ಅರವತ್ತೆರಡು ಕ್ಯಾರೆಟ್ ಮಾಣಿಕ್ಯಗಳಿಂದ ಅಲಂಕರಿಸಲಾಗಿದೆ. ಈ ಕಿರೀಟವನ್ನು ಐದೂವರೆ ವರ್ಷ ವಯಸ್ಸಿನ ಮಗುವಿಗೆ ವಿನ್ಯಾಸಗೊಳಿಸಲಾಗಿದೆ. ಗಮನಾರ್ಹವಾಗಿ ಕಿರೀಟದ ಮಧ್ಯದಲ್ಲಿರುವ ಸೂರ್ಯನು ಸೂರ್ಯವಂಶಿ ಲಾಂಛನವನ್ನು ಸಂಕೇತಿಸುತ್ತದೆ. ಇದು ರಾಮನ ವಂಶವನ್ನು ಸೂಚಿಸುತ್ತದೆ ಅಂತೆ. ಇನ್ನು ಈ ಸದಾ ಮಂದಸ್ಮಿತ ರಾಮ್ಲಲ್ಲಾ ಬಾಲ ಮೂರ್ತಿಯಲ್ಲಿ ಸೂರ್ಯವಂಶದ ಕುಲ ತಿಲಕದಂತೆ ಅವರ ಹಣೆಯ ಮೇಲೆ ತಿಲಕವು ಆಧ್ಯಾತ್ಮಿಕತೆ ಮತ್ತು ಭಕ್ತರಿಗೆ ರಕ್ಷಣೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇದನ್ನು ಸುಮಾರು ಹದಿನಾರು ಗ್ರಾಂ ಚಿನ್ನದಿಂದ ಮಾಡಲಾಗಿದೆ. ಮೂರು ಕ್ಯಾರೆಟ್ ನೈಸರ್ಗಿಕ ವಜ್ರವು ಚಿಕ್ಕ ವಜ್ರಗಳು ಮತ್ತು ಸುಮಾರು ಹತ್ತು ಕ್ಯಾರೆಟ್ಗಳ ಬರ್ಮಿಸ್ ಮಾಣಿಕ್ಯಗಳಿಂದ ಅಮೃತವಾಗಿದೆ. ಬೆಳಗ್ಗೆ ಸೂರ್ಯನ ಮೊದಲ ಕಿರಣವು ಈ ತಿಲಕದ ಮೇಲೆ ಬಿದ್ದಾಗ ಹೊಳೆಯುವ ರೀತಿಯಲ್ಲಿ ರತ್ನಗಳನ್ನು ಬಳಸಲಾಗಿದೆಯಂತೆ.
ರಾಮ್ಲಲ್ಲಾ ಕೈ ಬಿಡಿ ಭಾಗಗಳು ಮತ್ತು ಉಂಗುರಗಳ ವಿಷಯಕ್ಕೆ ಬಂದರೆ ಬಲಗೈ ಉಂಗುರದಲ್ಲಿ ನಾಲ್ಕು ಕ್ಯಾರೆಟ್ ವಜ್ರ, ಮೂವತ್ತ್ಮೂರು ಕ್ಯಾರೆಟ್ ಪಚ್ಚೆ ಮತ್ತು ಅರವತ್ತೈದು ಗ್ರಾಂ ಚಿನ್ನವಿದೆ. ಎಡಗೈಯಲ್ಲಿ ವಜ್ರಗಳು ಮತ್ತು ಮಾಣಿಕ್ಯಗಳಿಂದ ಹೊದಿಸಿದ ಇಪ್ಪತ್ತಾರು ಗ್ರಾಂ ಮಾಣಿಕ್ಯ ಉಂಗುರಗಳಿಂದ ವಿನ್ಯಾಸಗೊಳಿಸಲಾಗಿದೆ. ಮಧ್ಯದಲ್ಲಿ ಬಳಸಲಾದ ಜಾಂಬಿಯನ್ ಪಚ್ಚೆಯು ಕಾಡಿನ ರೋಮಾಂಚಕ ಹಸಿರನ್ನು ಸಂಕೇತಿಸುತ್ತದೆ. ಇನ್ನು ರಾಮ್ಲಲ್ಲಾನ ಮೂರ್ತಿಯ ಕೊರಳಲ್ಲಿರುವ ಐನೂರು ಗ್ರಾಂ ತೂಕದ ಚಿನ್ನದ ರೌಂಡ್ ನೆಕ್ಲೆಸ್ ಐವತ್ತು ಕ್ಯಾರೆಟ್ ವಜ್ರಗಳು, ನೂರ ಐವತ್ತು ಕ್ಯಾರೆಟ್ ಮಾಣಿಕ್ಯಗಳು, ಮುನ್ನೂರ ಎಂಬತ್ತು ಕ್ಯಾರೆಟ್ ಪಚ್ಚೆಗಳನ್ನು ಒಳಗೊಂಡಿದೆಯಂತೆ. ಅದರಂತೆ ರಾಮ್ಲಲ್ಲಾ ಸೊಂಟದ ಡಾಬು ಹಳದಿ ಚಿನ್ನದ ಕರ್ಮಬಂದ್ ಸುಮಾರು ಸೊನ್ನೆ ಪಾಯಿಂಟ್ ಎಪ್ಪತ್ತೈದು ಕಿಲೋಗಳಷ್ಟು ತೂಗುತ್ತದೆ ಮತ್ತು ಎಪ್ಪತ್ತು ಕ್ಯಾರೆಟ್ ವಜ್ರಗಳನ್ನು ಒಳಗೊಂಡಿದೆ. ಜೊತೆಗೆ ಸುಮಾರು ಎಂಟುನೂರ ಐವತ್ತು ಕ್ಯಾರೆಟ್ ಮಾಣಿಕ್ಯಗಳು ಮತ್ತು ಪಚ್ಚೆಗಳು ಮುರಿಯಲಾಗದ ಶಕ್ತಿ, ಶಾಶ್ವತ ಸದ್ಗುಣಗಳು, ಧೈರ್ಯ, ಉತ್ಸಾಹ, ಬುದ್ಧಿವಂತಿಕೆ, ಶುದ್ಧತೆ ಮತ್ತು ಸೊಬಗುಗಳನ್ನು ಸಂಕೇತಿಸುತ್ತದೆ. ಮತ್ತೆ ಈ ಅತ್ಯಂತ ಆಕರ್ಷಿತವಾಗಿರುವ ಬಾಲರಾಮನ ಕೈ ಕಡಗವು ಸುಮಾರು ಎಂಟುನೂರ ಐವತ್ತು ಗ್ರಾಂ ಚಿನ್ನದಿಂದ ತಯಾರಿಸಲಾಗಿದೆ. ಈ ಕಡಗಗಳಲ್ಲಿ ನೂರು ಕ್ಯಾರೆಟ್ ವಜ್ರಗಳು, ಮುನ್ನೂರ ಇಪ್ಪತ್ತು ಕ್ಯಾರೆಟ್ ಮಾಣಿಕ್ಯ ಮತ್ತು ಪಚ್ಚೆಗಳನ್ನು ಹೊಂದಿರುವುದು ವಿಶೇಷವಾಗಿದೆ. ಇದರ ಜೊತೆ ವಜ್ರಗಳು ಮತ್ತು ಮಾಣಿಕ್ಯಗಳಿಂದ ಅಲಂಕರಿಸಲ್ಪಟ್ಟ ಪಕ್ಕುಡ ಎಂಬ ಸುಂದರ ನಮೂನೆಯ ಒಂದು ಸೊಗಸಾದ ಕಾಲುಂಗುರವು ನಾನೂರು ಗ್ರಾಂಗಳಷ್ಟು ಸೂಕ್ಷ್ಮವಾದ ವೈಭವದಿಂದ ಪಾದವನ್ನು ಅಲಂಕರಿಸುತ್ತದೆ. ಅದರ ಒಡನಾಡಿ ಪಾಯಲ್ ಶುದ್ಧ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದಿಂದ ರಚಿಸಲಾಗಿದೆ. ಅರ್ಧ ಕಿಲೋಗ್ರಾಂಗಳಷ್ಟು ತೂಗುತ್ತದೆ. ಇದು ಅದರ ಶ್ರೀಮಂತ ಸೌಂದರ್ಯಕ್ಕೆ ಸಾಕ್ಷಿಯಾಗಿದೆ. ಪ್ರತಿಯೊಂದು ಸೂಕ್ಷ್ಮವಾಗಿ ವಿನ್ಯಾಸಗೊಳಿಸಿದ ತುಣುಕು ಶ್ರೀರಾಮನಿಗೆ ಸಂಬಂಧಿಸಿದ ಆಳವಾದ ಸಂಪತ್ತು ಮತ್ತು ದೈವಿಕ ಅನುಗ್ರಹವನ್ನು ಪ್ರತಿಬಿಂಬಿಸುತ್ತದೆಯಂತೆ. ಒಟ್ಟಿನಲ್ಲಿ ಬಾಲರಾಮನ ಒಟ್ಟು ಆಭರಣಕ್ಕೆ ಸಂಬಂಧಿಸಿದಂತೆ ಅಂದರೆ ಹಣೆಗೆ ಚಿನ್ನದ ತಿಲಕ, ಪಚ್ಚೆಯ ಉಂಗುರ, ಹಾರ, ಕಿರೀಟ, ಬಳೆ ಸೇರಿದಂತೆ ಎಲ್ಲ ಆಭರಣಗಳು ಹದಿನೆಂಟು ಸಾವಿರದ ಐನೂರ ಅರವತ್ತೇಳು ವಜ್ರಗಳು, ಎರಡು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಮಾಣಿಕ್ಯಗಳು, ಆರುನೂರ ಹದಿನೈದು ಪಚ್ಚೆಗಳು ಮತ್ತು ನಾನೂರ ಮೂವತ್ತೊಂಬತ್ತು ಪಾಲಿಶ್ ಮಾಡದ ವಜ್ರಗಳನ್ನು ಒಳಗೊಂಡಿದ್ದು ಶ್ರೀರಾಮನ ಗತ ವೈಭೋಗದ ಕಥೆಯನ್ನು ಹೇಳುತ್ತವೆ. ಒಟ್ಟಿನಲ್ಲಿ ಬಹುಕೋಟಿಯ ಹಿಂದೂಗಳ ಆರಾಧ್ಯ ದೈವ ಪ್ರಭು ಶ್ರೀರಾಮನು ರಾಮಾಯಣದಲ್ಲಿ ಹದಿನಾಲ್ಕು ವರ್ಷಗಳ ವನವಾಸದ ಬಳಿಕ ಮತ್ತೆ ayodhyaಗೆ ಮರಳಿ ಬಂದಾಗ ಅಲ್ಲಿನ ಹಬ್ಬದ ವಾತಾವರಣ ಸೇರಿದಂತೆ ಪ್ರಭು ಶ್ರೀರಾಮನ ಪಟ್ಟಾಭಿಷೇಕ ನಡೆದಾಗ ಹೇಗೆ ಪ್ರಭು ಶ್ರೀರಾಮರು ಕಾಣುತ್ತಿದ್ದರೋ ಅದೇ ರೀತಿ ಇದೀಗ ಕಲಿಯುಗದಲ್ಲಿ ಐನೂರು ವರ್ಷಗಳ ಬಳಿಕ ಅದೇ ವೈಭೋಗದೊಂದಿಗೆ ಶ್ರೀರಾಮರು ಕಣ್ಗೊಳಿಸುತ್ತಿದ್ದು ಭಕ್ತರು ದರ್ಶನ ಪಡೆದು ಭಕ್ತಿಯಲ್ಲಿ ಮಿಂದೇಳುತ್ತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.